ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು ವರ್ಷದ ಕೊನೆಯ ಮೌಲ್ಯಮಾಪನ ಅಂದರೆ ಸಂಕಲಾತ್ಮಕ ಮೌಲ್ಯಮಾಪನ ಎರಡು ಇದರ ಬಗ್ಗೆ ಕುರಿತು ಚರ್ಚಿಸೋಣ. ಸೊ ಇಲ್ಲಿ ತರಗತಿ ಒಂದನ್ನು ಬಳಸ್ಕೊಂಡು ವಿಷಯ ಕನ್ನಡ, ಅಂಕಗಳು ಐವತ್ತು. ಸೊ ಇಲ್ಲಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇದೆ, ಅದನ್ನು ಬಿಡಿಸಿ ಚರ್ಚಿಸೋಣ. ಸೊ ಇಲ್ಲಿ ಈ ಮಾದರಿ ಪ್ರಶ್ನೆ ಪತ್ರಿಕೆ ಐವತ್ತು ಅಂಕಗಳಿವೆ. ಸೊ ಆ ಐವತ್ತು ಅಂಕಗಳನ್ನು ನಾವು ಇಪ್ಪತ್ತಕ್ಕೆ ಪರಿವರ್ತಿಸಿ ನಮ್ಮ ಮಾರ್ಕ್ ರಿಜಿಸ್ಟರಲ್ಲಿ ತುಂಬಬೇಕಾಗತ್ತೆ. ಸೊ ಒಂದೊಂದಾಗಿ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಸೊ ಮೊದಲನೇ ಮೇನ್ ಕ್ವಶನನ್ನು ಕಾಣ್ಬೋದು ನಾವಿಲ್ಲಿ, ಹೊಂದಿಸಿ ಬರೆಯಿರಿ ಅಂತಿದೆ. ಸೊ ಇದು ಎಂಟು ಅಂಕಗಳ ಒಂದು ಪ್ರಶ್ನೆ. ಸೊ ಎ ಮತ್ತು ಬಿ ಭಾಗಗಳಿದ್ದಾವೆ. ಸೊ ಇವುಗಳನ್ನು ಹೊಂದಿಸಬೇಕಾಗುತ್ತೆ ಮಗು. ಸೊ ಎ ಭಾಗದಲ್ಲಿ ನೀವು ಕಾಣ್ಬೋದು ಗೆಜ್ಜೆ, ಹಗ್ಗ, ತಟ್ಟೆ, ಮಣ್ಣು. ಸೊ ಈ ಪದಗಳಿಗೆ ಪ್ರಾಸಪದ ಇರುವಂತಹ ಪದಗಳನ್ನು ಗುರುತಿಸಿ ಮಗು ಇಲ್ಲಿ ಹೊಂದಿಸಬೇಕಾಗತ್ತೆ. ಸೊ ಇದಕ್ಕೆ ನಾನು ಎಂಟು ಅಂಕಗಳನ್ನು ಕೊಟ್ಟಿದ್ದೀನಿ. ಎರಡನೇ ಪ್ರಶ್ನೆಗೆ ಹೋಗೋಣ. ಕೆಳಗಿನ ಅಕ್ಷರಗಳನ್ನು ಬಳಸಿ ಪದರಚನೆ ಮಾಡಿರಿ ಅಂತ ಇದೆ. ಸೊ ಇಲ್ಲಿ ಕಾಣ್ಬೋದು ಅಕ್ಷರಗಳನ್ನು ಕೊಟ್ಟಿದ್ದೀನಿ. ಸೊ ಮಧ್ಯದಲ್ಲಿರುವಂತಹ ಒತ್ತಕ್ಷರ ಜೆ. ಸೊ ಅವುಗಳನ್ನು ಕೂಡಿಸಿ ಒಂದು ಹೊಸ ಪದವನ್ನು ರಚನೆ ಮಾಡಿ ಇಲ್ಲಿ ಕೊಟ್ಟಿರುವ ಜಾಗದಲ್ಲಿ ತುಂಬಬೇಕಾಗುತ್ತೆ ಮಗು. ಸೊ ಇದಕ್ಕೆ ನಾನು ಹತ್ತು ಅಂಕಗಳನ್ನು ಕೊಟ್ಟಿದ್ದೀನಿ. ಇಲ್ಲಿ ಕಾಣ್ಬೋದು ಹೆಜ್ಜೆ, ಗೆಜ್ಜೆ, ಸಜ್ಜೆ, ಲಜ್ಜೆ, ಬಂಜೆ, ಸಂಜೆ. ಸೊ ಈ ರೀತಿಯಾಗಿ ಮಕ್ಕಳು ಅಕ್ಷರವನ್ನು ಕೂಡಿಸಿ ಪದರಚನೆ ಮಾಡಿ ಬರೀಬೇಕಾಗತ್ತೆ. ಸೊ ಇದಕ್ಕೆ ಹತ್ತು ಮಾರ್ಕ್ಸ್ ಎರಡು ಮೇನ್ ಕ್ವೆಶನ್ಗೆ. ಸೊ ಮೂರನೇ ಪ್ರಶ್ನೆಗೆ ಹೋಗೋಣ. ಕೆಳಗಿನ ವಾಕ್ಯಗಳನ್ನು ತಪ್ಪಿಲ್ಲದಂತೆ ಓದಿ. ಸೊ ಇಲ್ಲಿ ಎರಡು ವಾಕ್ಯಗಳಿದ್ದಾವೆ, ಮಗು ಇದನ್ನು ಗಟ್ಟಿಯಾಗಿ ಓದಬೇಕು. ಇದಕ್ಕೆ ಎರಡು ಅಂಕವನ್ನು ಕೊಟ್ಟಿದ್ದೀನಿ. ಮುಂದಿನ ಪ್ರಶ್ನೆ, ಚಿತ್ರಗಳನ್ನು ನೋಡಿ ಕಥೆಯನ್ನು ಊಹಿಸಿ ಹೇಳಿರಿ ಅಂತ. ಸೊ ಒಂದು ಕತೆ ಇರುವಂತಹ ಚಿತ್ರಗಳನ್ನು ಮಕ್ಕಳಿಗೆ ನೀಡಿ ಊಹಿಸಿ ಕತೆ ರಚನೆ ಮಾಡಬೇಕಾಗುತ್ತೆ, ಮಾಡಿ ಅದನ್ನು ಹೇಳಬೇಕಾಗತ್ತೆ. ಸೊ ಇದಕ್ಕೆ ಹತ್ತು ಅಂಕ. ಇದು ನಮ್ಮ ಪಠ್ಯಪುಸ್ತಕದಲ್ಲಿ ಕಾಣ್ಬೋದು, ಟೆನ್ ಪಾಯಿಂಟ್ ನೈನಲ್ಲಿ ಇರುವಂತಹ ಪ್ರಶ್ನೆ ಇದು, ಪೇಜ್ ಸಂಖ್ಯೆ ಒಂದು ನೂರ ಇಪ್ಪತ್ತೆಂಟು. ಸೊ ಇಲ್ಲಿ ನಾವು ಕಾಣ್ಬೋದು ಕಾಗೆ ಮತ್ತು ನರಿಯ ಕತೆ ಇದೆ. ಸೊ ಮಕ್ಕಳು ಚಿತ್ರವನ್ನು ನೋಡುತ್ತಾ ಊಹೆ ಮಾಡುತ್ತಾ ತಮ್ಮ ಸ್ವಂತ ವಾಕ್ಯದಲ್ಲಿ ಕಥೆಯನ್ನು ರಚನೆ ಮಾಡಿ ಹೇಳಬೇಕಾಗತ್ತೆ. ಸೊ ಇದಕ್ಕೆ ಹತ್ತು ಅಂಕವನ್ನು ಕೊಟ್ಟಿದ್ದೀನಿ.
ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ಚಿತ್ರದ ಸಹಾಯದಿಂದ ಕಥೆಯನ್ನು ಓದಿರಿ ಅಂತ ಇದೆ. ಸೊ ಅಲ್ಲಿ ನಾವು ಕತೆ ಹೇಳಿದ ಮಗು ಇಲ್ಲಿ ಚಿತ್ರಕಥೆಯನ್ನು ನೋಡುತ್ತಾ ಕಥೆಯನ್ನು ಓದಬೇಕಾಗುತ್ತೆ. ಸೊ ಇದಕ್ಕೆ ನಾನು ಐದು ಅಂಕವನ್ನು ಕೊಟ್ಟಿದ್ದೀನಿ. ಸೊ ಟೆನ್ ಪಾಯಿಂಟ್ ತ್ರೀ ಚಟುವಟಿಕೆ ಬಳಸ್ಕೊಂಡು ಮೌಲ್ಯಮಾಪನವನ್ನು ಮಾಡಿದ್ದೀನಿ. ಪೇಜ್ ಸಂಖ್ಯೆ ಒಂದು ನೂರ ಇಪ್ಪತ್ತೆರಡು. ಸೊ ಇಲ್ಲಿ ಕಾಣ್ಬೋದು, ಇದು ಟೆನ್ ಪಾಯಿಂಟ್ ತ್ರೀ ಚಿತ್ರಕಥೆ ಅಂತಿದೆ. ಸೊ ಮಕ್ಕಳು ಚಿತ್ರವನ್ನು ನೋಡುತ್ತಾ ಈ ಕಥೆಯನ್ನು ಓದಬೇಕಾಗುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಚಿತ್ರ ನೋಡಿ ಪದ ಬರೆ. ಸೊ ಇಲ್ಲಿ ಕೊಟ್ಟಿರುವಂಥ ಚಿತ್ರಗಳನ್ನು ಗಮನಿಸಿ ಮಕ್ಕಳು ಇಲ್ಲಿ ಪದಗಳನ್ನು ತುಂಬಬೇಕಾಗ್ತದೆ. ವೃತ್ತ, ಎಲೆ, ಮರ, ಮೀನು, ಮನೆ ಅಥವಾ ಗೃಹ. ಸೊ ಈ ರೀತಿಯಾಗಿ ಮಕ್ಕಳು ಚಿತ್ರ ನೋಡುತ್ತಾ ಪದ ತುಂಬಬೇಕಾಗುತ್ತೆ ಐದು ಅಂಕಗಳಿಗೆ. ಮುಂದಿನ ಪ್ರಶ್ನೆ, ಸ್ವರಚಿಹ್ನೆ ಗುರುತಿಸಿ ಎರಡು ಪದಗಳನ್ನು ಬರೆಯಂತಿದೆ. ಸೊ ಇಲ್ಲಿ ಕಾಣ್ಬೋದು, ಆ ಸ್ವರ ಚಿಹ್ನೆಗೆ ಸಂಬಂಧಪಟ್ಟಂತೆ ಎರಡು ಪದಗಳು, ತಾತ, ಪಾದ, ಆ ರೀತಿಯಾಗಿ. ಸೊ ಈ ಸ್ವರಚಿಹ್ನೆಗೆ ಸಂಬಂಧಪಟ್ಟಂತೆ ಎರಡು ಉದಾಹರಣೆಗಳನ್ನು ಮಕ್ಕಳು ಬರೀಬೇಕಾಗತ್ತೆ. ಸೊ ಇದಕ್ಕೆ ಐದು ಅಂಕವನ್ನು ಕೊಟ್ಟಿದ್ದೀನಿ. ಸೊ ಕೊನೆಯ ಪ್ರಶ್ನೆ ನೋಡೋಣ. ಒಂದರಿಂದ ಹತ್ತರವರೆಗೆ ಕನ್ನಡ ಅಂಕಿಗಳನ್ನು ಬರೆಯಂತಿದೆ. ಸೊ ಇದಕ್ಕೆ ನಾನು ಐದು ಅಂಕವನ್ನು ಕೊಟ್ಟಿದ್ದೀನಿ. ಸೊ ಒಟ್ಟಾರೆ ಐವತ್ತು ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ರಲ್ಲ. ಸೊ ಇನ್ನೊಂದು ಬಾರಿ ಇಣುಕು ನೋಟ. ಸೊ ಮೊದಲನೇ ಮೇನ್ ಪ್ರಶ್ನೆ ಎಂಟು ಅಂಕಗಳಿಗೆ, ಎರಡನೇ ಮೇನ್ ಪ್ರಶ್ನೆ ಹತ್ತು ಅಂಕಗಳಿಗೆ, ಮೂರನೇ ಪ್ರಶ್ನೆ ಎರಡು ಅಂಕಗಳಿಗೆ, ಅದೇ ರೀತಿ ನಾಲ್ಕನೇ ಪ್ರಶ್ನೆ ಹತ್ತು ಅಂಕಗಳಿಗೆ, ಐದನೇ ಪ್ರಶ್ನೆ ಐದು ಅಂಕಗಳಿಗೆ, ಆರನೇ ಪ್ರಶ್ನೆ ಐದು ಅಂಕಗಳಿಗೆ, ಏಳನೇ ಪ್ರಶ್ನೆ ಐದು ಅಂಕಗಳಿಗೆ ಮತ್ತು ಎಂಟನೇ ಪ್ರಶ್ನೆ ಐದು ಅಂಕಗಳಿಗೆ. ಸೊ ಈ ರೀತಿಯಾಗಿ ಸಂಕಲಾತ್ಮಕ ಪರೀಕ್ಷೆ ಎರಡು ಇದಕ್ಕೆ ಸಂಬಂಧಪಟ್ಟಂತೆ ನಲಿಕಲಿ ವಿಷಯ ಕನ್ನಡ ತರಗತಿ ಒಂದಕ್ಕೆ ಮಾದರಿ ಪ್ರಶ್ನೆ ಪತ್ರಿಕೆ ನೋಡಿದ್ರಲ್ಲ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.